ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ರಾಮಲಕ್ಷ್ಮಣರ ಅವಸ್ಥೆಯನ್ನು ನೋಡಿ ದುಃಖಿಸುತ್ತಿರಲು ಸುಗ್ರೀವನು ಅವನನ್ನು ಸಮಾಧಾನಗೊಳಿಸಿದುದು. ಅದರಲ್ಲಿ ಗರುತ್ಮಂತನು ಬಂದು ರಾಮಲಕ್ಷ್ಮಣರನ್ನು ನಾಗಪಾಶದಿಂದ ಬಿಡಿಸಿದುದು. ಇದನ್ನು ನೋಡಿ ಸಮಸ್ತ ವಾನರರು ಸಂತೋಷದಿಂದ ಸಿಂಹನಾದ ಮಾಡಿದುದು ಎಂಬ 50ನೆಯ ಸರ್ಗಕ್ಕೆ ಸ್ವಾಗತ. ಆಗ ಮಹಾ ತೇಜಸ್ವಿಯಾಗಿಯೂ ಬಲಾಢ್ಯನಾಗಿಯೂ ಇರುವ ವಾನರ ರಾಜನಾದ ಸುಗ್ರೀವನು ತನ್ನೊಡನಿದ್ದ ವಾನರರೆಲ್ಲರೂ ಹಾಗೆ ಅಕಸ್ಮಾತ್ತಾಗಿ ಪಲಾಯಿತರಾದುದನ್ನು ನೋಡಿ ಅದಕ್ಕೆ ಕಾರಣವೇನೆಂದು ತಿಳಿಯದೆ, ಆಹಾ, ಇದೇನು, ಪ್ರವಾಹದಲ್ಲಿ ಎದುರು ಗಾಳಿಗೆ ಸಿಕ್ಕಿದ ದೋಣಿಯಂತೆ ನಮ್ಮ ವಾನರ ಸೇನೆಯೆಲ್ಲವೂ ಹೀಗೆ ವ್ಯಾಕುಲವಾಗಿರುವುದಕ್ಕೆ ಕಾರಣವೇನು ಎಂದು ಕೇಳಿದನು. ಆಗ ವಾಲಿಪುತ್ರನಾದ ಅಂಗದನು ಅವನನ್ನು ಕುರಿತು, ಎಲೆ ಆರ್ಯನೇ, ಇದು ಇಲ್ಲಿ ದಶರಥ ಪುತ್ರರಾದ ಮಹಾತ್ಮರಾದ ರಾಮಲಕ್ಷ್ಮಣರಿಬ್ಬರು ಸರ್ವಾವಯವಗಳಲ್ಲಿಯೂ ಬಾಣವು ನಾಟಿರುವುದರಿಂದ ರಕ್ತದಿಂದ ತೊಯ್ದ ಮೈಯುಳ್ಳವರಾಗಿ ಶರತಲ್ಪದಲ್ಲಿ ಮಲಗಿರುವುದನ್ನು ನೀನು ನೋಡಲಿಲ್ಲವೇ? ನಮ್ಮ ವಾನರ ಸೇನೆಗೆ ಭಯವುಂಟಾಗುವುದಕ್ಕೆ ಇದಲ್ಲದೆ ಬೇರೆ ಕಾರಣವಿಲ್ಲ ಎಂದನು. ಆಗ ವಾನರ ರಾಜನಾದ ಸುಗ್ರೀವನು ತನ್ನ ಪ್ರಿಯಪುತ್ರನಾದ ಅಂಗದನನ್ನು ನೋಡಿ, ವತ್ಸನೆ, ಹಾಗಲ್ಲ, ರಾಮಲಕ್ಷ್ಮಣರು ಮಲಗಿರುವುದು ಮಾತ್ರವೇ ಇದಕ್ಕೆ ಕಾರಣವಲ್ಲ, ಇದಕ್ಕೆ ಬೇರೆ ಯಾವುದೋ ಒಂದು ಪ್ರಧಾನ ಕಾರಣವಿರಬೇಕು. ಏಕೆಂದರೆ ಈ ವಾನರರ ಮುಖದಲ್ಲಿ ದುಃಖ ಚಿಹ್ನೆಗಳೊಡನೆ ಬಹಳವಾದ ಭಯದ ಚಿಹ್ನೆಗಳು ಕಂಡುಬರುತ್ತಿರುವವು. ಇವರೆಲ್ಲರೂ ಮಿತಿಮೀರಿದ ಭಯದಿಂದ ಕಂಗೆಟ್ಟು ತಾವುಗಳು ಹಿಡಿದಿದ್ದ ಕಲ್ಲು ಮರಗಳೇ ಮೊದಲಾದ ಯುದ್ಧ ಸಾಧನಗಳನ್ನು ಕೆಳಕ್ಕೆ ಬಿಸುಟು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುತ್ತಿರುವರು. ಇದರಲ್ಲಿ ಒಬ್ಬರನ್ನೊಬ್ಬರು ನೋಡಿಯೂ ನಾಚಿಕೆ ಇಲ್ಲದೆ ಹಿಂತಿರುಗಿಯೂ ನೋಡದೆ ಆತ್ಮ ಸಂರಕ್ಷಣೆಯ ಆತುರದಲ್ಲಿರುವ ಅವರು ಒಬ್ಬರನ್ನೊಬ್ಬರು ತಳ್ಳಿಕೊಂಡು ವೇಗದಿಂದ ಓಡುತ್ತಿರುವುದನ್ನು ನೋಡು. ಅಲ್ಲಲ್ಲಿ ನೆಲದ ಮೇಲೆ ಮಲಗಿರುವವರನ್ನು ಲಕ್ಷ್ಯ ಮಾಡದೆ ಅವರ ಮೇಲೆಯೇ ಕಾಲಿಟ್ಟು ದಾಟಿ ಹೋಗುತ್ತಿರುವರು ಎಂದನು. ಇಷ್ಟರಲ್ಲಿ ವೀರನಾದ ವಿಭೀಷಣನು ಗದಾಪಾಣಿಯಾಗಿ ಬಂದು ಸುಗ್ರೀವನನ್ನು ಆಶೀರ್ವದಿಸಿ ರಾಮನನ್ನು ನೋಡಿದನು. ಆಗ ಸುಗ್ರೀವನು ವಾನರರೆಲ್ಲರೂ ವಿಭೀಷಣನನ್ನೇ ನೋಡಿ ಭಯಪಟ್ಟು ಪಲಾಯನ ಮಾಡುವರೆಂದು ತಿಳಿದು ತನ್ನ ಸಮೀಪದಲ್ಲಿದ್ದ ಭಲ್ಲೂಕ ರಾಜನಾದ ಜಾಂಬವಂತನನ್ನು ನೋಡಿ, ಎಲೆ ಆರ್ಯನೇ, ಅದು ನಮ್ಮ ವಾನರ ಸೈನ್ಯಗಳೆಲ್ಲವೂ ಈ ವಿಭೀಷಣನು ಬಂದುದನ್ನು ನೋಡಿ ಇಂದ್ರಜಿತ್ ಎಂಬ ಭ್ರಾಂತಿಯಿಂದ ಭಯಪಟ್ಟು ಓಡುತ್ತಿರುವರು. ನೀನು ಅವರಿಗೆ ಆ ಭಯವನ್ನು ತಪ್ಪಿಸಿ ಈಗ ಬಂದವನು ವಿಭೀಷಣನೇ ಹೊರತು ಇಂದ್ರಜಿತ್ತಲ್ಲವೆಂದು ಧೈರ್ಯವನ್ನು ಹೇಳಿ ತಡೆದು ನಿಲ್ಲಿಸು ಎಂದನು.
ಸುಗ್ರೀವಾಜ್ಞೆಯನ್ನು ಕೇಳಿದೊಡನೆಯೇ ಜಾಂಬವಂತನು ವೇಗದಿಂದೋಡಿ ಪಲಾಯನ ಮಾಡುತ್ತಿದ್ದ ಆ ವಾನರರನ್ನು ಅಡ್ಡಗಟ್ಟಿ ನಿಲ್ಲಿಸಿ ಸಮಾಧಾನವನ್ನು ಹೇಳಿ ಹಿಂತಿರುಗಿಸಿದನು. ಆ ವಾನರರೆಲ್ಲರೂ ಜಾಂಬವಂತನ ಮಾತನ್ನು ಕೇಳಿ ವಿಭೀಷಣ ದರ್ಶನದಿಂದ ತಮಗುಂಟಾದ ಭಯವನ್ನು ಬಿಟ್ಟು ಹಿಂತಿರುಗಿ ಬಂದು ತಮ್ಮ ಸ್ಥಳದಲ್ಲಿ ನಿಂತರು. ಇತ್ತಲಾಗಿ ಧರ್ಮಾತ್ಮನಾದ ವಿಭೀಷಣನು ರಾಮಲಕ್ಷ್ಮಣರ ಅಂಗಾಂಗಗಳಲ್ಲಿಯೂ ಬಾಣಗಳು ನಾಟಿರುವುದನ್ನು ನೋಡಿ ವ್ಯಸನದಿಂದ ಕದಲಿದ ಇಂದ್ರಿಯಗಳುಳ್ಳವನಾದನು. ಹಾಗಿದ್ದರೂ ಅವನು ಸಮಯೋಚಿತ ಬುದ್ಧಿಯುಳ್ಳವನಾದುದರಿಂದ ಧೈರ್ಯಗೆಡದೆ ಬೊಗಸೆಯಲ್ಲಿ ನೀರನ್ನು ತಂದು ಆ ರಾಮಲಕ್ಷ್ಮಣರ ಕಣ್ಣುಗಳನ್ನು ತೊಳೆದು ದುಃಖದಿಂದ ಕುಗ್ಗಿದ ಮನಸ್ಸುಳ್ಳವನಾಗಿ ನಿಂತು ವಿಲಪಿಸುವನು. ಆಹಾ, ಇದೇನನರ್ಥವು! ಇವರಿಬ್ಬರೂ ಎಣೆಯಿಲ್ಲದ ಬಲ ಪರಾಕ್ರಮವುಳ್ಳವರು, ಯುದ್ಧ ಪ್ರಿಯರು. ಹೀಗಿದ್ದರೂ ರಾಕ್ಷಸರ ಕಪಟ ಯುದ್ಧಕ್ಕೆ ಸಿಕ್ಕಿ ಈ ದುರವಸ್ಥೆಯನ್ನು ಹೊಂದಿರುವರಲ್ಲ. ಇವರಿಬ್ಬರೂ ಧರ್ಮಯುದ್ಧವನ್ನು ನಡೆಸತಕ್ಕವರೇ ಹೊರತು ಕಪಟ ಯುದ್ಧಕ್ಕೆ ಎಂದಿಗೂ ಪ್ರವೇಶಿಸುವವರಲ್ಲವೆಂಬುದನ್ನು ತಿಳಿದೇ ನನ್ನಣ್ಣನ ಮಗನಾದ ಇಂದ್ರಜಿತ್ತು ರಾಕ್ಷಸರಿಗೆ ಸಹಜವಾದ ಕುಟಿಲ ಬುದ್ಧಿಯನ್ನೇ ಅವಲಂಬಿಸಿ ಕಪಟ ಯುದ್ಧವನ್ನು ಮಾಡಿ ಇವರನ್ನು ವಂಚಿಸಿಬಿಟ್ಟನು. ದುಷ್ಪುತ್ರನಾಗಿಯೂ ದುರಾತ್ಮನಾಗಿಯೂ ಇರುವ ಆ ಇಂದ್ರಜಿತ್ತು ಇವರ ವಿಷಯದಲ್ಲಿ ಬಹಳ ಮೋಸವನ್ನು ಮಾಡಿದನು. ಆಹಾ, ಇವರ ಸರ್ವಾವಯವಗಳಲ್ಲಿಯೂ ರಕ್ತವು ಸುರಿಯುತ್ತಿರುವುದು, ಸರ್ವಾಂಗಗಳಲ್ಲಿಯೂ ಬಾಣಗಳು ನಾಟಿರುವುದರಿಂದ ನೆಲದ ಮೇಲೆ ಮಲಗಿರುವ ಶಲ್ಯ ಮೃಗಗಳಂತೆ ಕಾಣುತ್ತಿರುವರು. ನಾನು ಯಾರ ಪರಾಕ್ರಮದ ಬಲದಿಂದಲೇ ಪ್ರತಿಷ್ಠೆಯನ್ನು ಹೊಂದಿ ವೃದ್ಧಿಗೆ ಬರಬೇಕೆಂದು ನಂಬಿದ್ದೆನೋ ಅಂತಹ ಈ ಪುರುಷ ಸಿಂಹರು ತಮ್ಮ ದೇಹವನ್ನು ಬಿಡುವುದಕ್ಕಾಗಿ ಈ ದೀರ್ಘ ನಿದ್ರೆಯನ್ನು ಅವಲಂಬಿಸಿರುವರಲ್ಲ. ಇನ್ನು ನನಗೆ ರಾಜ್ಯದಾಸೆಯೂ ಹೋಯಿತು. ಇನ್ನು ನನ್ನ ಕೋರಿಕೆಗಳೆಲ್ಲವೂ ವಿಫಲವಾದವು. ಇನ್ನು ನಾನು ಬದುಕಿದ್ದರೂ ಅನೇಕ ವಿಪತ್ತುಗಳಿಗೆ ಗುರಿಯಾಗಬೇಕಾಗಬಹುದು. ನನ್ನ ಹಗೆಯಾದ ರಾವಣನು ತನ್ನ ಪ್ರತಿಜ್ಞೆಯನ್ನು ಮುಗಿಸಿಕೊಂಡು ಬಿಟ್ಟನು. ಅವನ ಕೋರಿಕೆಯು ನೆರವೇರಿತು ಎಂದು ವಿಲಪಿಸುತ್ತಿದ್ದನು. ಆಗ ವಾನರ ರಾಜನಾದ ಸುಗ್ರೀವನು ಎಂತಹ ವ್ಯಸನಗಳಲ್ಲಿಯೂ ಎದೆಗುಂದದ ಧೀರ ಸ್ವಭಾವವುಳ್ಳವನಾದುದರಿಂದ ವಿಲಪಿಸುತ್ತಿದ್ದ ವಿಭೀಷಣನನ್ನು ಆಲಂಗಿಸಿಕೊಂಡು, ಎಲೆ ಧರ್ಮಜ್ಞನೇ, ದುಃಖಿಸಬೇಡ. ರಾಮ ಲಕ್ಷ್ಮಣರಿಗೆ ಅಪಾಯವೇನೂ ಇರಲಾರದು. ನಿನಗೆ ಲಂಕಾ ರಾಜ್ಯವು ಕೈ ಸೇರುವುದರಲ್ಲಿ ಸಂದೇಹವಿಲ್ಲ. ಇಷ್ಟು ಮಾತ್ರಕ್ಕೆ ರಾವಣನು ಅವನ ಮಗನಾದ ಇಂದ್ರಜಿತ್ತುವು ಕೃತಕೃತ್ಯರಾದರೆಂದು ಎಣಿಸಬೇಡ. ಇಂದ್ರಜಿತ್ತಿನ ಸರ್ಪಾಸ್ತ್ರಗಳು ಇವರಿಗೆ ಮರಣಾಂತವಾದ ಬಾಧೆಯನ್ನು ಉಂಟು ಮಾಡುವುದೆಂಬ ಶಂಕೆಯನ್ನು ಬಿಡು. ಇವರಿಬ್ಬರು ಕೇವಲ ಮೂರ್ಛಿತರಾಗಿರುವುದು ಮಾತ್ರವೇ ಹೊರತು ಬೇರೆಯಲ್ಲ. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಇವರು ಮೂರ್ಛೆ ತಿಳಿದೆದ್ದು ಯುದ್ಧದಲ್ಲಿ ರಾವಣನನ್ನು ಅವನ ಪರಿವಾರಗಳೊಡನೆ ಕೊಲ್ಲುವುದರಲ್ಲಿ ಸಂದೇಹವಿಲ್ಲ ಎಂದನು.
ಹೀಗೆ ಸುಗ್ರೀವನು ವಿಭೀಷಣನಿಗೆ ಸಮಾಧಾನ ವಾಕ್ಯವನ್ನು ಹೇಳಿದ ಮೇಲೆ ತನ್ನ ಪಕ್ಕದಲ್ಲಿದ್ದ ತನ್ನ ಮಾವನಾದ ಸುಷೇಣನನ್ನು ನೋಡಿ, ಎಲೈ ಪೂಜ್ಯನೇ, ನೀನು ಇಲ್ಲಿಯೇ ನಿರೀಕ್ಷಿಸುತ್ತಿದ್ದು ಪರಾದ ಈ ಸಹೋದರರು ಮೂರ್ಛೆ ತಿಳಿದಿದ್ದ ಮೇಲೆ ಶೂರರಾದ ಕೆಲವು ವಾನರರೊಡಗೂಡಿ ಇವರನ್ನು ಕಿಷ್ಕಿಂಧೆಗೆ ಕರೆದುಕೊಂಡು ಹೋಗು. ನಾನು ಇಲ್ಲಿ ರಾವಣನನ್ನು ಪುತ್ರ ಮಿತ್ರ ಬಂಧುಗಳೊಡನೆ ಕೊಂದು ದೇವೇಂದ್ರನು ತನ್ನ ಕೈತಪ್ಪಿ ಹೋದ ರಾಜ್ಯಲಕ್ಷ್ಮಿಯನ್ನು ತಿರುಗಿ ಕೈ ಸೇರಿಸಿಕೊಂಡಂತೆ ಸೀತಾಮಾತೆಯನ್ನು ಕರೆತರುವೆನು ಎಂದನು. ಆಗ ಸುಗ್ರೀವನ ಮಾತನ್ನು ಕೇಳಿ ಸುಷೇಣನು, ಎಲೈ ರಾಜನೇ, ಪೂರ್ವದಲ್ಲಿ ದೇವಾಸುರರಿಗೆ ಬಹಳ ಭಯಂಕರವಾಗಿ ನಡೆದ ಯುದ್ಧವನ್ನು ನಾನು ಬಲ್ಲೆನು. ಆಗ ಬಾಣಪ್ರಯೋಗದಲ್ಲಿ ಕುಶಲರಾಗಿಯೂ ಆಯುಧ ವಿದ್ಯೆಯನ್ನು ಚೆನ್ನಾಗಿ ಬಲ್ಲವರು ಆದ ಅಸುರರು ಆಗಾಗ ದೇವತೆಗಳನ್ನು ತಮ್ಮ ಮಾಯೆಯಿಂದ ಮರುಳು ಮಾಡಿ ಪ್ರಹರಿಸುತ್ತಿದ್ದರು. ಆಗ ದೇವತೆಗಳಲ್ಲಿ ಕೆಲವರು ಬಾಣ ಪೀಡಿತರಾಗಿಯೂ, ಕೆಲವರು ಮೂರ್ಛಿತರಾಗಿಯೂ, ಕೆಲವರು ಮೃತರಾಗಿಯೂ ಬಿದ್ದಿರುವುದನ್ನು ನೋಡಿ ಅವರ ಗುರುವಾದ ಬೃಹಸ್ಪತ್ಯಾಚಾರ್ಯನು ಮಂತ್ರಭೂಯಿಷ್ಠಗಳಾದ ಮೃತ ಸಂಜೀವಿನಿ ಮೊದಲಾದ ವಿದ್ಯೆಗಳಿಂದ ಅವರಿಗೆ ಚಿಕಿತ್ಸೆಗಳನ್ನು ಮಾಡಿ ಬದುಕಿಸಿದನು. ಆದುದರಿಂದ ಈಗಲೂ ಆ ಮೂಲಿಕೆಗಳನ್ನು ತರುವುದಕ್ಕಾಗಿ ನಮ್ಮಲ್ಲಿ ಸಮರ್ಥರಾದ ಪನಸ ಸಂಪಾತಿಗಳೇ ಮೊದಲಾದ ಕೆಲವು ವಾನರರು ಶೀಘ್ರದಲ್ಲಿಯೇ ಕ್ಷೀರ ಸಮುದ್ರಕ್ಕೆ ಹೋಗಲಿ. ಈ ವಾನರರು ಮಾತ್ರವೇ ಪರ್ವತಗಳಲ್ಲಿರುವ ಮಹೌಷಧಿಗಳೆಲ್ಲವನ್ನೂ ಚೆನ್ನಾಗಿ ಬಲ್ಲರು. ದೇವತೆಗಳಿಂದ ನಿರ್ಮಿತವಾದ ಸಂಜೀವಕರಣಿ ಮತ್ತು ವಿಶಲ್ಯಕರಣಿಗಳೆಂಬ ದಿವ್ಯ ಮೂಲಿಕೆಗಳನ್ನು ತರಿಸುವುದಕ್ಕೆ ಇವರನ್ನು ಕಳುಹಿಸು. ಸಮುದ್ರಗಳಲ್ಲಿ ಮೇಲೆನಿಸಿಕೊಂಡ ಕ್ಷೀರ ಸಮುದ್ರದಲ್ಲಿ ಮೊದಲು ದೇವತೆಗಳು ಅಮೃತ ಮಥನ ಮಾಡಿದ ಸ್ಥಳದಲ್ಲಿ ಚಂದ್ರವೆಂದು ದ್ರೋಣವೆಂದು ಎರಡು ಪರ್ವತಗಳುಂಟು. ಆ ಪರ್ವತಗಳಲ್ಲಿಯೇ ನಾನು ಹೇಳಿದ ದಿವ್ಯೌಷಧಗಳೆರಡು ಸಿಕ್ಕುವವು. ಸರ್ವೋತ್ತಮಗಳಾದ ಆ ಎರಡು ಮೂಲಿಕೆಗಳನ್ನು ದೇವತೆಗಳೇ ಬಿತ್ತಿ ಬೆಳೆಸಿರುವರು. ಎಲೆ ಮಹಾರಾಜನೇ, ವಾಯುಪುತ್ರನಾದ ಹನುಮಂತನನ್ನು ಅಲ್ಲಿಗೆ ಕಳುಹಿಸು ಎಂದನು. ಸುಷೇಣನು ಈ ಮಾತುಗಳನ್ನು ಆಡುತ್ತಿರುವಷ್ಟರಲ್ಲಿಯೇ ಆಕಾಶದಲ್ಲಿ ಮಿಂಚುತ್ತಿರುವ ಮೇಘಗಳನ್ನು ದಿಕ್ಕು ದಿಕ್ಕಿಗೆ ಚದುರಿಸುವಂತೆಯೂ, ಸಮುದ್ರ ಜಲವನ್ನು ಅಲ್ಲೋಲ ಕಲ್ಲೋಲವಾಗಿ ಮಾಡುವಂತೆಯೂ, ಸಮಸ್ತ ಭೂಮಿಯನ್ನು ನಡುಗಿಸುವಂತೆಯೂ ಒಂದು ದೊಡ್ಡ ಬಿರುಗಾಳಿಯು ಬೀಸಿತು. ಅದೇ ಗರುತ್ಮಂತನ ರೆಕ್ಕೆಯ ಗಾಳಿಯು. ಈ ದೊಡ್ಡ ಗಾಳಿಯಿಂದ ಲಂಕೆಯಲ್ಲಿದ್ದ ಮಹಾವೃಕ್ಷಗಳೆಲ್ಲವೂ ನಿರ್ಮೂಲವಾಗಿ ಕಿತ್ತು ಸಮುದ್ರದಲ್ಲಿ ಬೀಳುತ್ತಿದ್ದವು. ಲಂಕೆಯಲ್ಲಿದ್ದ ಸರ್ಪಗಳು, ಸಮುದ್ರದ ಇತರ ಜಲಜಂತುಗಳು ಭಯದಿಂದ ನಡುಗುತ್ತಾ ಸಮುದ್ರ ಜಲದಲ್ಲಿ ಪ್ರವೇಶಿಸುತ್ತಿದ್ದವು. ಇಷ್ಟರಲ್ಲಿಯೇ ವಾನರರೆಲ್ಲರೂ ಅಗ್ನಿಯಂತೆ ಜ್ವಲಿಸುವ ದಿವ್ಯ ತೇಜಸ್ಸುಳ್ಳ ಬಲಾಢ್ಯನಾದ ಗರುತ್ಮಂತನನ್ನು ನೋಡಿದರು. ಆ ಗರುತ್ಮಂತನು ಬಂದೊಡನೆಯೇ ರಾಮಲಕ್ಷ್ಮಣರ ದೇಹಕ್ಕೆ ಸುತ್ತಿದ್ದ ಬಾಣರೂಪವಾದ ಸರ್ಪಗಳೆಲ್ಲವೂ ಭಯದಿಂದ ಚದುರಿ ಪಲಾಯನ ಮಾಡಿದವು. ಆಮೇಲೆ ಗರುಡನು ನೆಟ್ಟಗೆ ರಾಮಲಕ್ಷ್ಮಣರು ಮಲಗಿದ್ದ ಸ್ಥಳಕ್ಕೆ ಬಂದು ಅವರಿಬ್ಬರನ್ನು ನೋಡಿ ಅವರಿಂದ ಮನ್ನಿಸಲ್ಪಟ್ಟವನಾಗಿ ತನ್ನ ಎರಡೂ ಕೈಗಳಿಂದಲೂ ಚಂದ್ರ ಬಿಂಬಗಳಂತಿದ್ದ ಆ ರಾಜಕುಮಾರರ ಮುಖವನ್ನು ಸವರಿದನು. ಗರುತ್ಮಂತನು ಕೈಗಳಿಂದ ಅವರ ದೇಹವನ್ನು ಸವರಿದ ಕೂಡಲೇ ಅವರ ದೇಹದಲ್ಲಿದ್ದ ಗಾಯಗಳೆಲ್ಲವೂ ಆರಿ ಅವರಿಬ್ಬರ ದೇಹವು ಶೀಘ್ರದಲ್ಲಿಯೇ ದಿವ್ಯ ವರ್ಣವನ್ನು ಹೊಂದಿ ನುಣುಪಾಗಿ ಹೊಳಪೇರಿದವು. ಹಾಗೆಯೇ ಅವರಿಬ್ಬರಿಗೂ ಕ್ರಮವಾಗಿ ಪರರನ್ನು ನಿಗ್ರಹಿಸತಕ್ಕ ದಿವ್ಯ ತೇಜಸ್ಸು, ಪರಾಕ್ರಮವು, ಶರೀರ ಬಲವು, ದೇಹಕಾಂತಿಯು, ಮಹೋತ್ಸಾಹವು, ಸೂಕ್ಷ್ಮಾರ್ಥ ಪರಿಜ್ಞಾನವು, ವಿವೇಕವು, ಸ್ಮರಣಶಕ್ತಿಯು ಮೊದಲಿಗಿಂತಲೂ ಇಮ್ಮಡಿಯಾದವು. ಆಗ ಗರುತ್ಮಂತನು ಮಹಾಪರಾಕ್ರಮಿಗಳಾಗಿಯೂ ದೇವೇಂದ್ರ ಸಮಾನರಾಗಿಯೂ ಇದ್ದ ಆ ರಾಜಕುಮಾರರನ್ನು ಮೇಲಕ್ಕೆತ್ತಿ ಸಂತುಷ್ಟಾಂಗರಾದ ಅವರನ್ನು ಆಲಂಗಿಸಿಕೊಂಡನು. ಆಗ ರಾಮನು ಗರುತ್ಮಂತನನ್ನು ನೋಡಿ, ಅಯ್ಯ, ಈಗ ನಾವಿಬ್ಬರೂ ನಿನ್ನ ಅನುಗ್ರಹ ಬಲದಿಂದ ಇಂದ್ರಜಿತ್ತಿನಿಂದ ಉಂಟಾದ ಮಹಾ ವಿಪತ್ತನ್ನು ತಪ್ಪಿಸಿಕೊಂಡೆವು. ಮೊದಲಿನಂತೆಯೇ ಬಲಾಢ್ಯರಾದೆವು. ಎಲೆ ಪಕ್ಷಿರಾಜನೇ, ಈಗ ನಿನ್ನನ್ನು ನೋಡಿದುದರಿಂದ ನಮ್ಮ ತಂದೆಯಾದ ದಶರಥ ಮಹಾರಾಜನನ್ನು, ತಾತನಾದ ಅಜ ಮಹಾರಾಜನನ್ನು ಕಣ್ಣೆದುರಿಗೆ ನೋಡಿದಂತೆ ನಮ್ಮೀರ್ವರ ಮನಸ್ಸು ಅತ್ಯಂತ ಪ್ರಸನ್ನವಾಗುತ್ತಿರುವುದು. ಸರ್ವೋತ್ತಮವಾದ ರೂಪ ಸಂಪತ್ತಿಯುಳ್ಳವನು, ದಿವ್ಯ ಗಂಧಮಾಲ್ಯಗಳನ್ನು ಧರಿಸಿದವನು, ನಿರ್ಮಲವಾದ ವಸ್ತ್ರಗಳನ್ನು ಧರಿಸಿದವನು, ದಿವ್ಯವಾದ ಆಭರಣಗಳಿಂದ ಅಲಂಕೃತನೂ ಆಗಿರುವ ನಿನ್ನನ್ನು ನೋಡಿ ನನಗೆ ಆಶ್ಚರ್ಯ ಉಂಟಾಗಿರುವುದು. ನೀನು ಯಾರು ಎಂದು ಕೇಳಿದನು. ಇದಲ್ಲವೇ ವಿಡಂಬನೆ ಎಂದರೆ ಸ್ವತಃ ವಿಷ್ಣುವಿನ ಅವತಾರ ಪುರುಷನಾದಂತಹ ಶ್ರೀರಾಮಚಂದ್ರನು ತನಗೆ ಏನೂ ತಿಳಿದೇ ಇಲ್ಲವೆಂಬಂತೆ ತನ್ನ ವಾಹನವೇ ಆಗಿರುವ ಗರುತ್ಮಂತನನ್ನು ನೀನು ಯಾರು ಎಂದು ಕೇಳುತ್ತಿರುವನು. ತೇಜಸ್ವಿಯು ಮಹಾಬಲಾಢ್ಯನೂ ಆದ ಪಕ್ಷಿರಾಜನು ಸಂತೋಷದಿಂದ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ರಾಮನನ್ನು ನೋಡಿ, ರಾಮ, ನನ್ನನ್ನು ಯಾರೆಂದು ಕೇಳುವೆಯಾ? ನಾನು ನಿನ್ನ ಪ್ರಿಯ ಸಖನು, ನಿನಗೆ ಹೊರಗಿನ ಪ್ರಾಣದಂತಿರುವವನು. ನನಗೆ ಗರುತ್ಮಂತನೆಂದು ಹೆಸರು. ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವುದಕ್ಕಾಗಿಯೇ ಇಲ್ಲಿಗೆ ಬಂದೆನು. ಕ್ರೂರ ಕರ್ಮಿಯಾದ ಆ ಇಂದ್ರಜಿತ್ತು ಅದ್ಭುತ ಶಕ್ತಿ ರೂಪವಾದ ತನ್ನ ಮಾಯಾಬಲದಿಂದ ನಿರ್ಮಿಸಿದ ಬಹಳ ಭಯಂಕರಗಳಾದ ಈ ಸರ್ಪಾಸ್ತ್ರದ ಕಟ್ಟನ್ನು ಬಿಡಿಸುವುದಕ್ಕೆ ಮಹಾವೀರ್ಯವುಳ್ಳ ಅಸುರರಿಂದಾಗಲಿ, ಬಲಾಢ್ಯರಾದ ದಾನವರಿಂದಾಗಲಿ, ದೇವೇಂದ್ರನೊಡಗೂಡಿದ ದೇವ ಗಂಧರ್ವಾದಿಗಳಿಂದಾಗಲಿ ಸಾಧ್ಯವಿಲ್ಲ.
ಆ ಬಾಣರೂಪಗಳಾದ ಸರ್ಪಗಳು ತೀಕ್ಷ್ಣ ದಂಷ್ಟ್ರಗಳಾಗಿದ್ದು ಕ್ರೂರ ವಿಷಗಳಿಂದ ಕೂಡಿರುವವು. ಇಂದ್ರಜಿತ್ತಿನ ಮಾಯಾ ಪ್ರಭಾವದಿಂದ ಆ ಸರ್ಪಗಳೇ ಬಾಣರೂಪಗಳಾಗಿ ನಿನ್ನನ್ನು ಬಾಧಿಸುತ್ತಿದ್ದವು. ರಾಮ, ನೀನು ಧರ್ಮಜ್ಞನು, ಸತ್ಯ ಪರಾಕ್ರಮಿಯು. ನಿನ್ನ ತಮ್ಮನಾದ ಈ ಲಕ್ಷ್ಮಣನೂ ಕೂಡ ಯುದ್ಧದಲ್ಲಿ ಎಂತಹ ಶತ್ರುಗಳನ್ನು ಧ್ವಂಸ ಮಾಡಬಲ್ಲವನು. ಆದುದರಿಂದ ನೀವುಗಳು ಮಹಾಭಾಗ್ಯಶಾಲಿಗಳು. ನಿಮಗೆ ಯಾರಿಂದಲೂ ಎಂದಿಗೂ ಭಯವಿಲ್ಲವು. ನೀವು ಹೀಗೆ ನಾಗಪಾಶದಲ್ಲಿ ಕಟ್ಟು ಬಿದ್ದಿರುವರೆಂಬ ವೃತ್ತಾಂತವನ್ನು ಕೇಳಿದೊಡನೆ ನಾನು ನಿಮ್ಮಲ್ಲಿರುವ ಸ್ನೇಹದಿಂದ ಮಿತ್ರ ಧರ್ಮವನ್ನು ಅನುಸರಿಸಿ ವೇಗದಿಂದ ಇಲ್ಲಿಗೆ ಬಂದು ಮಹಾಭಯಂಕರವಾದ ಈ ನಾಗಬಂಧನವನ್ನು ಬಿಡಿಸಿದನು. ಇನ್ನು ಮೇಲೆ ನೀವು ಬಹಳ ಎಚ್ಚರಿಕೆಯಿಂದ ಆಯಾ ಅಸ್ತ್ರಗಳಿಗೆ ತಕ್ಕ ಪ್ರತ್ಯಸ್ತ್ರಗಳನ್ನು ಬಿಡುವುದರಲ್ಲಿ ಬಹಳ ಜಾಗರೂಕರಾಗಿರಬೇಕು. ಇಲ್ಲಿನ ರಾಕ್ಷಸರೆಲ್ಲರೂ ಬಹಳವಾಗಿ ಕಪಟ ಯುದ್ಧವನ್ನು ಮಾಡುವವರು. ಇದೇ ಅವರ ಸ್ವಭಾವವು. ಶೂರರು ಶುದ್ಧ ಸ್ವಭಾವದವರು ಆದ ನೀವುಗಳು ಎಷ್ಟು ಮಾತ್ರಕ್ಕೂ ಕಪಟ ಯುದ್ಧಕ್ಕೆ ಪ್ರವರ್ತಿಸುವವರಲ್ಲ. ಆದರೇನು, ನಿಮ್ಮ ರುಜು ಸ್ವಭಾವವೇ ನಿಮಗೆ ಯಾವಾಗಲೂ ಬೆಂಬಲವಾಗಿರುವವು. ಆದರೆ ನೀವು ಈ ರಾಕ್ಷಸರನ್ನು ಮಾತ್ರ ಯುದ್ಧದಲ್ಲಿ ಎಷ್ಟು ಮಾತ್ರವೂ ನಂಬಬಾರದು. ಅವರು ಕಪಟ ಯುದ್ಧ ಮಾಡುವರೆಂಬುದಕ್ಕೆ ಈಗಲೇ ನಿಮಗೆ ಚೆನ್ನಾದ ನಿದರ್ಶನವು ಕಾಣಿಸಿತಲ್ಲವೇ ಎಂದನು. ಗರುತ್ಮಂತನು ಹೀಗೆಂದು ಹೇಳಿ ತನ್ನ ಮಿತ್ರಭಾವವನ್ನು ತೋರಿಸುವುದಕ್ಕೆ ತಕ್ಕಂತೆ ರಾಮನನ್ನು ಆಲಂಗಿಸಿಕೊಂಡನು. ತಾನು ಹಿಂತಿರುಗಿ ಹೋಗುವುದಕ್ಕೆ ಅವನ ಅನುಮತಿಯನ್ನು ಪಡೆಯುವುದಕ್ಕಾಗಿ ಪುನಃ ರಾಮನನ್ನು ಕುರಿತು, ಎಲೈ ಪ್ರಿಯಮಿತ್ರನೇ, ನೀನು ಸಮಸ್ತ ಧರ್ಮವನ್ನು ಬಲ್ಲವನು, ಶತ್ರುಗಳಲ್ಲಿಯೂ ದೋಷವನ್ನೆಣಿಸದೆ ಅವರನ್ನು ಪ್ರೇಮಿಸತಕ್ಕವನು. ಇನ್ನು ನಾನು ಹೋಗುತ್ತೇನೆ, ನನಗೆ ಅನುಮತಿಯನ್ನು ಕೊಡು. ಎಲೆ ವೀರನೇ, ನಮ್ಮಿಬ್ಬರಿಗೂ ಹಿಂದೆ ಯಾವ ಕಾಲದಲ್ಲಿ ಹೇಗೆ ಸ್ನೇಹ ಉಂಟಾಯಿತೆಂಬ ವಿಷಯವನ್ನು ತಿಳಿಯುವುದಕ್ಕಾಗಿ ಈಗ ನೀನು ಆತುರ ಪಡಬೇಕಾದುದಿಲ್ಲ. ನೀನು ಮುಂದಿನ ಯುದ್ಧದಲ್ಲಿ ನಡೆಸಬೇಕಾದ ಕಾರ್ಯವನ್ನು ನಡೆಸಿ ಕೃತಕೃತ್ಯನಾದ ಮೇಲೆ ನಮ್ಮೀರ್ವರಿಗೆ ಹೇಗೆ ಸ್ನೇಹ ಉಂಟಾಯಿತು ಎಂಬುದು ತಾನಾಗಿಯೇ ತಿಳಿಯುವುದು. ರಾಮ, ಇನ್ನು ಮುಂದೆ ನೀನು ಯಾವುದಕ್ಕೂ ಚಿಂತಿಸಬೇಕಾಗಿಲ್ಲ. ಮುಂದೆ ನಿನ್ನ ಬಾಣ ಪರಂಪರೆಯಿಂದ ಈ ಲಂಕೆಯಲ್ಲಿ ಮುದುಕರು ಮಕ್ಕಳು ಹೊರತು ಉಳಿದ ರಾಕ್ಷಸರೆಲ್ಲರೂ ನಿನ್ನಿಂದ ನಿರ್ನಾಮವಾಗುವರು. ನೀನು ನಿನಗೆ ಮುಖ್ಯ ಶತ್ರುವಾದ ರಾವಣನನ್ನು ಕೊಂದು ಸೀತೆಯನ್ನು ಪಡೆಯುವೆ ಎಂದನು. ಮಹಾವೀರ್ಯಶಾಲಿಯಾದ ಗರುತ್ಮಂತನು ಈ ಮಾತನ್ನು ಹೇಳಿ ರಾಮಲಕ್ಷ್ಮಣರಿಬ್ಬರನ್ನು ವಿಪತ್ತಿನಿಂದ ತಪ್ಪಿಸಿ ಸಮಸ್ತ ವಾನರರು ಆಶ್ಚರ್ಯದಿಂದ ನೋಡುತ್ತಿರುವಾಗಲೇ ಅವರನ್ನು ಪ್ರದಕ್ಷಿಣೆ ಮಾಡಿ ಬಾರಿ ಬಾರಿಗೂ ಅವರನ್ನು ಪ್ರೀತಿಯಿಂದ ಆಲಿಂಗಿಸಿ ವಾಯುವಿನಂತೆ ಆಕಾಶಕ್ಕೆ ಹಾರಿಬಿಟ್ಟನು. ಆಗ ಅಲ್ಲಿದ್ದ ವಾನರ ಯೂಥಪತಿಗಳೆಲ್ಲರೂ ರಾಮಲಕ್ಷ್ಮಣರಿಗೆ ಸಂಭವಿಸಿದ್ದ ವಿಪತ್ತು ನೀಗಿ ಅವರಿಗೆ ಸೌಖ್ಯವುಂಟಾದುದನ್ನು ನೋಡಿ ಸಂತೋಷದಿಂದ ಸಿಂಹನಾದವನ್ನು ಮಾಡಲಾರಂಭಿಸಿದರು. ಕೆಲವು ವಾನರ ಸೈನಿಕರು ಸಂತೋಷದಿಂದ ಭೇರಿಗಳನ್ನು ನುಡಿಸಿದರು. ಕೆಲವರು ಮೃದಂಗಗಳನ್ನು ಬಾರಿಸಿದರು. ಕೆಲವರು ಶಂಖಗಳನ್ನು ಊದಿದರು. ಕೆಲವರು ಸಿಂಹನಾದಗಳನ್ನು ಮಾಡಿದರು. ಮರಗಳನ್ನು ಹಿಡಿದು ಯುದ್ಧ ಮಾಡತಕ್ಕ ವಾನರರು ತಮ್ಮ ವೀರ್ಯದ ಕೊಬ್ಬಿನಿಂದ ಆಗಾಗ ಭುಜಗಳನ್ನು ಅಪ್ಪಳಿಸಿ ಅಲ್ಲಲ್ಲಿ ಕೈಗೆ ಸಿಕ್ಕಿದ ಮರಗಳನ್ನು ಕಿತ್ತುಕೊಂಡು ತಿರುಗಿ ಯುದ್ಧ ಸನ್ನದ್ಧರಾಗಿ ನಿಂತರು. ಹೀಗೆ ವಾನರರೆಲ್ಲರೂ ಲಕ್ಷೋಪಲಕ್ಷ ಸಂಖ್ಯೆಯಿಂದ ಗುಂಪುಗೂಡಿ ತಮ್ಮ ಸಿಂಹನಾದಗಳಿಂದಲೇ ರಾಕ್ಷಸರನ್ನು ನಡುಗಿಸುತ್ತಾ ಯುದ್ಧ ಸನ್ನದ್ಧರಾಗಿ ಲಂಕೆಯ ಬಾಗಿಲುಗಳಿಗೆ ಬಂದರು. ಅರ್ಧರಾತ್ರಿಯಲ್ಲಿ ಹೀಗೆ ವಾನರರೆಲ್ಲರೂ ಸೇರಿ ಮಾಡುತ್ತಿದ್ದ ದೊಡ್ಡ ಸಿಂಹನಾದ ಧ್ವನಿಯು ವರ್ಷಾರಂಭದಲ್ಲಿ ಗುಡುಗುತ್ತಿರುವ ಮೇಘಗಳ ಧ್ವನಿಯಂತೆ ಬಹಳ ಭಯಂಕರವಾಗಿ ಕೇಳಿಸಿತು. ಇಲ್ಲಿಗೆ 50ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.